ನಮಸ್ತೆ, Shree YouTube ಚಾನಲ್ಗೆ ಸ್ವಾಗತ. ಪಾಟಲ್ಲಿರುವ ಯಾವುದೇ ಗಿಡಗಳು ತುಂಬ ಚೆನ್ನಾಗಿ ಹೂ ಬರಬೇಕು ಅಂದರೆ ನಾವು ಏನು ಮಾಡಬೇಕು, ನಾನು ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಹೆಚ್ಚಾಗಿ ಪಾಟಲ್ಲಿ ಮೇಲಿಂದ ಮೇಲೆ ನಾವು ಗೊಬ್ಬರ ಮಣ್ಣನ್ನು ಹಾಕಿದಾಗ ಮಣ್ಣು ಗಟ್ಟಿಯಾಗಿ ಹೂ ಬಿಡಲ್ಲ. ಪದೇ ಪದೇ ನಮಗೆ ಅದನ್ನು ರೀಪಾಟ್ ಮಾಡಲಿಕ್ಕೂ ಕಷ್ಟ ಆಗುತ್ತೆ. ಆಗ ನಾನು ಇಲ್ಲಿ ಹಾಫ್ repotting ಅಂತ ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತ ತಿಳಿಸ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕುವ ಇಂತಹ ವಿಡಿಯೋಗಳನ್ನೆಲ್ಲ ನೀವೆಲ್ಲ ನೋಡ್ತಾ ಇರಬಹುದು. ಹೆಚ್ಚೆಚ್ಚು ಹೂವಿನ ಗಿಡಗಳನ್ನು ಬೆಳೀಲಿಕ್ಕೆ ಮತ್ತು ವಿಡಿಯೋಸನ್ನು ಮಾಡಲಿಕ್ಕೆ ನೀವು ಲೈಕ್ ಮತ್ತು ಶೇರ್ ಮಾಡೋದ್ರಿಂದ ನಮಗೆ ಪ್ರೋತ್ಸಾಹ ನೀಡಿದಂಗೆ ಆಗುತ್ತೆ, ನಮಗೆ ಖುಷಿ ಕೊಡುತ್ತೆ. ಇದು ದಾಸವಾಳ. ಇಲ್ಲಿ ನಾನು ಎಕ್ಸೋರಾ ಗಿಡ ಇದು. ಇನ್ನು ಯಾವ ಥರ ನಾನು ಹಾಫ್ repotting ಮಾಡ್ತೀನಿ ಅಂತಾನು ಹೇಳ್ತೀನಿ. ಈ ಗಿಡವನ್ನು ಹಾಕಿ 6ರಿಂದ 8 ತಿಂಗಳ ಆಯಿತು. ಆದರೆ ಅಷ್ಟೊಂದು ಚೆನ್ನಾಗಿ ಹೂ ಬರ್ತಾ ಇಲ್ಲ. ಅದಕ್ಕಾಗಿ ನಾನೀಗ ಈ ರೀತಿ ಮೆಥಡನ್ನು ಮಾಡ್ತಾಯಿದ್ದೀನಿ. ಈ ಮಣ್ಣು ಗಟ್ಟಿಯಾಗಿದೆ, ಅದಕ್ಕಾಗಿ ನಾನು ನಿಧಾನವಾಗಿ ಸೈಡಿಂದ ಈ ರೀತಿ ಮಣ್ಣನ್ನು ಬಿಡಿಸ್ತೀನಿ. ಮಣ್ಣನ್ನಷ್ಟು ಒಂದು 6 ಇಂಚಷ್ಟು ಮಣ್ಣನ್ನು ತೆಗಿತೀನಿ. 6 ಇಂಚ್ ಆಳದಷ್ಟು ಸುತ್ತಲೂ ಗಿಡದ ಬುಡವನ್ನು ನಾವು ಈ ರೀತಿ ತೆಗಿಬಾರ್ದು, ಗಿಡದ ಸುತ್ತಲೂ ಮಾತ್ರ ಈ ರೀತಿಯಾಗಿ ತೆಗಿಬೇಕು. ಮಳೆಗಾಲದಲ್ಲಿ ಮಣ್ಣು ಮೆದುವಾಗಿರುತ್ತೆ, ಈಸಿಯಾಗಿ ತೆಗಿಬೋದು. ನಾವು ಬೇಸಿಗೆಯಲ್ಲಾದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿಟ್ಟು ಆಮೇಲೆ ತೆಗಿಬೇಕು. ನಾವು ಇಂತಹ ಗಿಡಗಳನ್ನು ಪಾಟ್ ಅಥವಾ ಗ್ರೋ ಬ್ಯಾಗು ಅಥವಾ ನರ್ಸರಿ ಕವರು ಇಂತಹದ್ರೆಲ್ಲ ಹಾಕಬೇಕು. ಇಲ್ಲ ಅಂದರೆ ನೆಲದಲ್ಲಿ ಹಾಕಿದಾಗ ಗಿಡಗಳು ಬೇಗ ಸಾಯತ್ತೆ. ಇದು ಹೈಬ್ರಿಡ್ ಗಿಡ. ಇದು ಪಾಟಲ್ಲೇ ನೆಡುವಂತಹ ಗಿಡ. 2ರಿಂದ 3 ಟೈಪ್ ಗಿಡ ಇದೆ ಇದರಲ್ಲಿ. ಕೆಲವೊಂದು ತುಂಬ ದೊಡ್ಡ ಗಿಡ ಆಗುತ್ತೆ. ನಮಗೆ ಪ್ರತಿ ವರ್ಷ ನಾವು ರೀಪಾಟ್ ಮಾಡೋಕ್ಕಿಂತನೂ 2 ವರ್ಷಕ್ಕೊಂದು ಸಲ ನಾವು ರೀಪಾಟ್ ಮಾಡೋದು ತುಂಬ ಈಸಿ ಆಗುತ್ತೆ. ಈ ರೀತಿಯಾಗಿ ನಾವು ಮಧ್ಯದಲ್ಲಿ ಒಂದು ವರ್ಷ ಹೀಗೆ ಮಾಡಿ ಎರಡನೇ ವರ್ಷ ನಾವು ಫುಲ್ ರೀಪಾಟ್ ಮಾಡ್ಬೋದು. ಗುಲಾಬಿ ಮತ್ತು ದಾಸವಾಳ ಗಿಡಗಳನ್ನು ಸಹ ಇದೇ ರೀತಿ repotting ಮಾಡೋದು ಚೆನ್ನಾಗಿರುತ್ತೆ. ಜಿರೇನಿಯಂ ಗಿಡನೂ ಇದೇ ಥರ repotting ಮಾಡ್ತೀನಿ ನಾನು. ಮಣ್ಣನ್ನಷ್ಟು ತೆಗೆದಾಯಿತು. ಇನ್ನೂ ಸ್ವಲ್ಪ ಬೇಕಾದರೆ ತೆಗಿಬೋದು, ನಾನು ಸಾಕು ಅಂತ ಬಿಟ್ಟೆ. ಈ ರೀತಿಯಾಗಿ ತೆಕ್ಕೊಂಡೆ. ಈ ಕೆಲಸವನ್ನು ಮಳೆ ಕಡಿಮೆ ಇದ್ದಾಗ ಮಾಡಬೇಕು, ಇಲ್ಲ ಅಂದರೆ ಮಳೆ ಬರುವ ಮೊದಲೇ ಮಾಡಬೇಕು. ಹೀಗೆ ತೆಗೆದ ನಂತರ ನಾವು ಇದಕ್ಕೆ ಗೊಬ್ಬರವನ್ನು ಹಾಕಬೇಕು. ನಾನಿಲ್ಲಿ ಒಂದು 50 ಗ್ರಾಮಷ್ಟು ಬೇವಿನ ಹಿಂಡಿಯನ್ನು ಹಾಕ್ತೀನಿ. 50 ಗ್ರಾಮಷ್ಟು ಕೋಳಿ ಗೊಬ್ಬರವನ್ನು ಹಾಕ್ತೀನಿ, ಅಂದರೆ ಒಂದು ಮುಷ್ಟಿ.
ಈ ರೀತಿ ಮಳೆಗಾಲದ ಟೈಮಲ್ಲಿ ನಾವು ಕೊಟ್ಟಿಗೆ ಗೊಬ್ಬರವನ್ನು ಗಿಡಗಳಿಗೆ ಹಾಕಬಾರ್ದು, ಯಾಕೆಂದರೆ ತುಂಬ ತೇವಾಂಶ ಇರೋದ್ರಿಂದ ಗಿಡಗಳು ಸಾಯೋ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನಾನಿಲ್ಲಿ NPK ಗೊಬ್ಬರವನ್ನು ಹಾಕ್ತಾಯಿದ್ದೀನಿ. ಒಂದು ಗಿಡಕ್ಕೆ 1 ಸ್ಪೂನ್ ಮಾತ್ರ ಹಾಕಬೇಕು. ಅದರಲ್ಲೂ ಗಿಡದ ಯಾವುದೇ ಭಾಗಕ್ಕೂ ತಾಗಬಾರ್ದು, ಗಿಡದಿಂದ ದೂರದಲ್ಲಿ ಹಾಕಬೇಕು. ಇದೇ ರೀತಿ ಗಿಡಗಳಿಗೆ ನಾವು ಆಗಾಗ ಆರೈಕೆಯನ್ನು ಮಾಡ್ತಾ ಇದ್ದರೆ ಮಾತ್ರ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂ ಬರಲು ಸಾಧ್ಯ. ಮಾಡಿಟ್ಟಂಥ ಪಾಟಿಂಗ್ ಮಿಕ್ಸನ್ನೇ ಹಾಕ್ತಾ ಇದ್ದೀನಿ ಇಲ್ಲಿ. ಪಾಟಲ್ಲಿ ಅಥವಾ ಕವರಲ್ಲಿರುವಂಥ ಗಿಡ ಇರಲಿ, ಎಲ್ಲಾದರೂ ಮಳೆಗಾಲದಲ್ಲಿ ನೀರು ನಿಲ್ಲದೆ ಇದ್ದ ರೀತಿಯಲ್ಲಿ ನಾವು ನೋಡ್ಕೋಬೇಕು. ಡ್ರೈನೇಜ್ ಹೋಲಿಂದ ಸರಿಯಾಗಿ ನೀರು ಪಾಸ್ ಆಗ್ತಾ ಇರಬೇಕು. ಡ್ರೈನೇಜ್ ಹೋಲ್ ಏನಾದರೂ ಸಣ್ಣದಾಗಿದ್ದರೆ ಸ್ವಲ್ಪ ದೊಡ್ಡ ಹೋಲನ್ನು ಮಾಡಬೇಕು. ಮಣ್ಣು ಹಾಕಿದ ನಂತರ ಒಣಗಿದ ಎಲೆಗಳನ್ನು ಹಾಕಿ ಮಲ್ಚಿಂಗ್ ಮಾಡ್ತೀನಿ. ಇದೇ ರೀತಿಯಾಗಿ ದಾಸವಾಳ ಗಿಡಗಳಿಗೆ ಮತ್ತು ಗುಲಾಬಿ ಗಿಡಗಳಿಗೆ ಜೂನ್ ಫಸ್ಟ್ ವಾರದಲ್ಲೇ ನಾನು ಹೀಗೆ ಮಾಡ್ಕೊಂಡಿದ್ದೀನಿ. ಈಗ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಬೇರೆ ಗಿಡಗಳನ್ನು ಮಾಡಲಿಕ್ಕೆ ಅಂತ ನಾನು ಈ ರೀತಿ ಕಟ್ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಮೊಗ್ಗು ಬರದೇ ಇರುವಂಥ ಬ್ರ್ಯಾಂಚಸ್ ಇದ್ದರೆ ನಾವು 2ರಿಂದ 3 ಇಂಚಷ್ಟು ಕೆಳಗೆ ಕಟ್ ಮಾಡಬೇಕು. ಆಗ ಅಲ್ಲಿ ಬುಡದಲ್ಲಿ ಮತ್ತೆ ಚಿಗುರು ಬಂದು ಮೊಗ್ಗು ಬರುತ್ತೆ. ಪಾಟಲ್ಲಿರುವ ಗಿಡವನ್ನು ಹಾರ್ಡ್ ಪ್ರೂನಿಂಗ್ ಮಾಡಬಾರ್ದು ನಾವು. ಈ ರೀತಿ ಹಾಫ್ repotting ಮಾಡಿದ ನಂತರ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೇರು ಬಂದಿದೆ. ಗಿಡನೂ ಸಹ ತುಂಬ ಚೆನ್ನಾಗಾಗಿದೆ, ಹೂವು ಚೆನ್ನಾಗಿ ಬಂತು. ಈ ಗಿಡವಂತೂ ಒಂದು ವರ್ಷವೂ ಆಗಿಲ್ಲ, ಈಗಲೇ ಎಷ್ಟೊಂದು ದೊಡ್ಡದಾಗಿ ಬೆಳೆದಿದೆ ಮತ್ತು ಹೂವು ತುಂಬ ಚೆನ್ನಾಗಿ ಹೂವು ಬಿಟ್ಟಿತ್ತು. ಇನ್ನಷ್ಟು ವಿಡಿಯೋವನ್ನು ತರಲಿಕ್ಕೆ ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.